Gnana Marga YouTube ಚಾನೆಲ್ನ ಸಮಸ್ತ ವೀಕ್ಷಕರಿಗೂ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಕನ್ಯಾ ರಾಶಿ ಮೇ ಎರಡ್ ಸಾವಿರದ ಇಪ್ಪತ್ತೈದರ ಮಾಸ ಭವಿಷ್ಯವನ್ನು ತಿಳಿಯೋಣ. ಅದಕ್ಕಿಂತ ಮುಂಚೆ ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಜ್ಯೋತಿಷ್ಯ ವಿಚಾರಗಳನ್ನು ತಿಳಿಯಲು ನಮ್ಮ ಜ್ಞಾನ ಮಾರ್ಗ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ, ಕನ್ಯಾ ರಾಶಿಯ ಮೇ ತಿಂಗಳ ಎರಡ್ ಸಾವಿರದ ಇಪ್ಪತ್ತೈದರ ಮಾಸ ಭವಿಷ್ಯ ಹೇಗಿದೆ ಎಂದು ತಿಳಿಯೋಣ. ಕನ್ಯಾ ರಾಶಿಯವರು ಮೇ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸರಾಸರಿ ಅಥವಾ ಮಿಶ್ರ ಫಲಿತಾಂಶವನ್ನು ಅನುಭವಿಸಬಹುದು. ವಿಶೇಷವಾಗಿ ಬುಧನು ದುರ್ಬಲ ಸ್ಥಿತಿಯಲ್ಲಿರುವುದರಿಂದ ಏಳನೇ ಮನೆಯಲ್ಲಿ ಬುಧನು ಇರುತ್ತಾನೆ. ನೀವು ಮೇ ಮೊದಲ ವಾರದಲ್ಲಿ ಕೆಲಸ ಸಂಬಂಧಿಸಿದ ಸಮಸ್ಯೆಗಳ ಬಗ್ಗೆ ಬಹಳ ಎಚ್ಚರದಿಂದ ನಿರ್ಧಾರವನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ವಿಶೇಷವಾಗಿ ವ್ಯಾಪಾರ ವೃತ್ತಿಯಲ್ಲಿರುವವರು ಈ ಸಮಯದಲ್ಲಿ ಯಾವುದೇ ದೊಡ್ಡ ನಿರ್ಧಾರವನ್ನು ತೆಗೆದುಕೊಳ್ಳುವುದರಲ್ಲಿ ಎಚ್ಚರವನ್ನು ವಹಿಸಬೇಕಾಗುತ್ತದೆ. ನೀವು ಕೆಲವು ಸವಾಲುಗಳನ್ನ ಬಹಳಷ್ಟು ನಿಧಾನವಾಗಿ ತಾಳ್ಮೆಯಿಂದ ಎದುರಿಸಿದರೆ ಜಯ ನಿಮ್ಮದಾಗುತ್ತದೆ ಎಂದು ಹೇಳಬಹುದು. ಇನ್ನು ವಿದ್ಯಾರ್ಥಿಗಳು, ಕಷ್ಟಪಟ್ಟು ಓದುವಂತಹ ವಿದ್ಯಾರ್ಥಿಗಳು ಉತ್ತಮ ಫಲಿತಾಂಶವನ್ನು ಕಾಣಬಹುದು. ಕುಟುಂಬದ ವಿಚಾರದಲ್ಲಿ ಸರಾಸರಿ ಫಲಿತಾಂಶವನ್ನು ಕಾಣುತ್ತೀರಿ. ಹೆಚ್ಚಿನ ಮನಸ್ತಾಪಗಳು ಮತ್ತು ಮನೆಯಲ್ಲಿ ಸಣ್ಣ ಪುಟ್ಟ ತೊಂದರೆಗಳು ಉಂಟಾಗುತ್ತಿರುತ್ತದೆ, ಎಚ್ಚರಿಕೆಯಿಂದ ಇರಿ. ಈ ರೀತಿಯಾದಂತಹ ಕುಟುಂಬ ಸಮಸ್ಯೆ ಏನಾದರೂ ಕಂಡು ಬಂದಲ್ಲಿ ನೀವು ರೋಸ್ ಕ್ವಾರ್ಟ್ಸ್ ಮಾಲೆಯನ್ನು ಧರಿಸುವುದು ಉತ್ತಮ. ಇದು ನಮ್ಮಲ್ಲಿ ನಿಮಗೆ ವಿಶೇಷವಾಗಿ ನಿಮ್ಮ ಹೆಸರಿನ ಮೂಲಕನೇ ಗುರುಮುಖೇನ ಪೂಜೆ ಸಂಕಲ್ಪ ಮಾಡಿ ಕಳುಹಿಸುತ್ತೇವೆ. ನಿಮಗಿದು ಬೇಕು ಎಂದಾದರೆ ಇಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರ್ಗೆ ರೋಸ್ ಕ್ವಾರ್ಟ್ಸ್ ಎಂದು ವಾಟ್ಸಪ್ ಮೆಸೇಜ್ ಮಾಡಿ. ಇನ್ನು ಪ್ರೀತಿ ಸಂಬಂಧದ ವಿಷಯ, ನಿಮ್ಮ ಐದನೇ ಮನೆಯಲ್ಲಿ ಶನಿಯು ವಾಸವಾಗಿರುತ್ತಾರೆ. ಹಾಗಾಗಿ ಪ್ರೀತಿ ಪ್ರೇಮದಲ್ಲಿಯೂ ಕೂಡ ಆದಷ್ಟು ಎಚ್ಚರಿಕೆಯನ್ನು ವಹಿಸುವುದು ಉತ್ತಮವಾಗಿರುತ್ತದೆ. ಹೆಚ್ಚಾಗಿ ನೀವು ಪ್ರೀತಿಸುವವರ ಜೊತೆಯಲ್ಲಿರಲು ಪ್ರಯತ್ನ ಮಾಡಿ. ಹಾಗೆಯೇ ಮದುವೆ ಸಂಬಂಧಿಸಿದ ವಿಷಯಗಳಲ್ಲಿ ಈ ತಿಂಗಳು ನೀವು ಪ್ರಗತಿದಾಯಕವಾಗಿರುತ್ತೀರಿ. ಇನ್ನು ಆರೋಗ್ಯದ ವಿಚಾರಕ್ಕೆ ಬರುವುದಾದರೆ ಜೀರ್ಣಕಾರಿ ತೊಂದರೆಗಳು ಹಾಗೆಯೇ ಹೃದಯದ ತೊಂದರೆಗಳು ಕಾಡಬಹುದು, ಎಚ್ಚರಿಕೆಯಿಂದ ಇರಿ. ಹಾಗೆ ನಿಮ್ಮ ಪ್ರೀತಿ ಪಾತ್ರರ ಆರೋಗ್ಯದ ಕಡೆಯಲ್ಲೂ ಗಮನವಿರಲಿ. ಎರಡ್ ಸಾವಿರದ ಇಪ್ಪತ್ತೈದರ ವರ್ಷವು ಕನ್ಯಾ ರಾಶಿಯವರಲ್ಲಿ ಹಲವು ಬದಲಾವಣೆಗೆ ಕಾರಣವಾಗಬಹುದು. ನಿಮ್ಮ ಬದುಕಿನಲ್ಲಿ ಈ ವರ್ಷವು ಹಲವಾರು ಮಂಗಳಕರ ಫಲಿತಾಂಶವನ್ನು ತರುತ್ತದೆ. ಗ್ರಹಗಳ ಶುಭ ಪ್ರಭಾವವು ಉದ್ಯೋಗ ಮತ್ತು ವ್ಯಾಪಾರ ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ತರುತ್ತದೆ. ಆರ್ಥಿಕ ಸ್ಥಿರತೆ, ಕೌಟುಂಬಿಕ ಸಮಸ್ಯೆಗಳಲ್ಲಿ ಪರಿಹಾರ, ಆಧ್ಯಾತ್ಮಿಕ ಅಭಿವೃದ್ಧಿಯಂತಹ ಅನೇಕ ಮಂಗಳಕರ ಫಲಿತಾಂಶವನ್ನು ನೀವು ಈ ತಿಂಗಳ ಕಡೆಯಲ್ಲಿ ಹಾಗೆ ಈ ವರ್ಷದಲ್ಲಿ ನೀವು ನೋಡಬಹುದು. ಪ್ರೀತಿ ಸಂಬಂಧಗಳು, ಕುಟುಂಬದ ಸದಸ್ಯರೊಂದಿಗೆ ನಿಮ್ಮ ಸಂಬಂಧ ಸುಧಾರಿಸುತ್ತದೆ. ಹಲವಾರು ಕೌಟುಂಬಿಕ ಸಮಸ್ಯೆಗಳಿಗೆ ಪರಿಹಾರವಾಗುತ್ತದೆ ಈ ತಿಂಗಳ ಕಡೆಯ ದಿನದಲ್ಲಿ. ವೃತ್ತಿ ಮತ್ತು ಹಣಕಾಸು, ಉದ್ಯೋಗದಲ್ಲಿ ಬಡ್ತಿ, ಅಧಿಕಾರ ಸ್ಥಿರತೆ, ಹೂಡಿಕೆಯಲ್ಲಿ ಲಾಭದ ಸಾಧ್ಯತೆ ಇದೆ. ಹಣಕಾಸಿನ ನಿರ್ಧಾರವನ್ನು ಜಾಗರೂಕರಿಂದ ತೆಗೆದುಕೊಳ್ಳುವುದು ಉತ್ತಮ.
ಒಟ್ಟಾರೆಯಾಗಿ ಹೇಳುವುದೇನೆಂದರೆ, ಈ ತಿಂಗಳು ನೀವು ಮಿಶ್ರಣವಾಗಿ ಸರಾಸರಿ ಫಲಿತಾಂಶವನ್ನು ಕಾಣುತ್ತೀರಿ. ಹಾಗೆಯೇ ಈ ತಿಂಗಳಲ್ಲಾಗುವಂತಹ ಮನಸ್ತಾಪ ಹಾಗೆ ಹಣಕಾಸಿನ ತೊಂದರೆ, ಆರೋಗ್ಯದ ತೊಂದರೆಗಳಿಗಾಗಿ ಪರಿಹಾರವೇನೆಂದರೆ ನಿಮ್ಮ ಮಗಳಿಗೆ ಬೆಲ್ಲವನ್ನು ತಿನ್ನಿಸಿ, ಇದರಿಂದ ನಿಮಗೆ ಅನುಕೂಲವಾಗುತ್ತದೆ. ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋಗೊಂದು ಲೈಕ್ ಕೊಡಿ, ಇದನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಲು ವಿಡಿಯೋವನ್ನು ಶೇರ್ ಮಾಡಿ. ಇದೇ ರೀತಿಯ ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಜ್ಯೋತಿಷ್ಯ ವಿಚಾರಗಳನ್ನು ತಿಳಿಯಲು ನಮ್ಮ Gnana Marga ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಪ್ರೀತಿ ಮತ್ತು ಸಹಕಾರಕ್ಕಾಗಿ ಅನಂತ ಅನಂತ ಧನ್ಯವಾದಗಳು.